ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಶೀಘ್ರದಲ್ಲೇ ನೇಮಕಾತಿಗಳನ್ನು ಆರಂಭಿಸಿ ಆದಷ್ಟು ಬೇಗ ಈ ಒಂದು ಒಳ ಮೀಸಲಾತಿ ಪ್ರಕ್ರಿಯೆಯನ್ನು ಮುಗಿಸಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಎಲ್ಲ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಒಂದು ನೇತೃತ್ವದಲ್ಲಿ ಇದೇ 11ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ. ಸೊ ನನ್ನ ಮೊದಲ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ನನ್ನ ಆಲ್ಮೋಸ್ಟು ಚಾನಲ್ನಲ್ಲಿ ಇರುವಂಥವ್ರು ತುಂಬಾ ಜನ ಆಸ್ಪಿರೆಂಟ್ಸ್ ಎಲ್ಲರೂ ಕೂಡ ರಾಜ್ಯದ ವಿವಿಧ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದ್ದೀರಾ. ಎಲ್ಲರಿಗೂ ಕೂಡ ನನ್ನ ಒಂದು ವೈಯಕ್ತಿಕ ಒಂದು ಪ್ರಾರ್ಥನೆ, ನಿಮ್ಮಲ್ಲಿ ಒಂದು ಕೋರಿಕೆ ಅಂತಂದ್ರೆ, ದಯವಿಟ್ಟು ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಬನ್ನಿ. ಇದು not only ಬೇರೆ ಏನೋ ವಿಷಯ ಅಲ್ಲ, ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಈ ನೇಮಕಾತಿ ರೆಕ್ರೂಟ್ಮೆಂಟ್ ಆರಂಭ ಆದ್ರೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗುವಂಥದ್ದು. PC ಓದೋರು, PSI, FD, SD, excise sub inspector, ಯಾವುದೇ ಹುದ್ದೆ ಶಿಕ್ಷಕರ ನೇಮಕಾತಿ, ಎಲ್ಲರೂ ಕೂಡ ಈ ಹೋರಾಟಕ್ಕೆ ತಪ್ಪದೆ ಬನ್ನಿ. ಸೊ ಈ ಹೋರಾಟ ಪ್ರಮುಖವಾದಂಥ ಘಟ್ಟ, ಸರ್ಕಾರದ ಮೇಲೆ ಒತ್ತಡವನ್ನ ಹಾಕುವಂಥದ್ದು, ಅದು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ. ಕಾರಣ, ಕಳೆದ 10 ತಿಂಗಳಿಂದ ಒಂದೇ ಒಂದು ನೋಟಿಫಿಕೇಶನ್ ಇಲ್ಲ, ಯಾವ ಪರೀಕ್ಷೆಗಳು ಕೂಡ ನಡೆದಿಲ್ಲ, ಹೊಸದಾಗಿ ನೋಟಿಫಿಕೇಶನ್ ಅಂದ್ರೂ ಇಲ್ಲ, ಹಳೆ ಪರೀಕ್ಷೆಗಳನ್ನು ಕೂಡ ಸರ್ಕಾರ ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನೋದು ನೇರವಾಗಿ ಎಲ್ಲರಿಗೂ ಗೊತ್ತಿದೆ. ಇವತ್ತಿಗೂ ಕೂಡ ಕಳೆದ 3 ತಿಂಗಳಿಂದ ಸರ್ಕಾರಿ ನೌಕರರಿಗೆ ವೇತನ ಬಿಡುಗಡೆ ಮಾಡಿಲ್ಲ. ಸೊ ಸರ್ಕಾರ ಹಿಂಗೆ ಮುಂದುವರೆದ್ರೆ ಇದೊಂದು ವರ್ಷ ಕೂಡ ನೇಮಕಾತಿಗಳನ್ನ ಮಾಡುವಂಗೆ ಕಾಣ್ತಾ ಇಲ್ಲ. ಸೊ ಆದಷ್ಟು ಸಾಧ್ಯವಾದಷ್ಟು ಎಲ್ಲರೂ ಹೋರಾಟಕ್ಕೆ ಬನ್ನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ತಮ್ಮನೇಲಿ ನೋಡಿರ್ತೀರ, ನಾನು ತಮ್ಮನೇಲಿ ಹಾಕಿದ್ದೆ. ಏನು ಅಂತಂದ್ರೆ, ಈ ಶಿಕ್ಷಕರ ನೇಮಕಾತಿ ಆಗುತ್ತೆ, ಪೊಲೀಸ್ ನೇಮಕಾತಿ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಕ್ರ್ಯಾಶ್ ಕೋರ್ಸ್ಗಳನ್ನ ಮಾಡಿ ಹಣ ಮಾಡೋದ್ರ ಜೊತೆ ದಯವಿಟ್ಟು ಆನ್ಲೈನ್ ಆಫ್ಲೈನ್ ಯಾವುದೇ ತರಬೇತಿ ಕೇಂದ್ರದವರಾಗಿರಲಿ ನಿಮ್ಮ ಸ್ಟೂಡೆಂಟ್ಸ್ಗಳಿಗೆ ಈ ಹೋರಾಟಕ್ಕೆ ಬರೋದಕ್ಕೆ ಹೇಳಿ. ಕಾರಣ ಇಷ್ಟೇ, ನೀವು ನೋಟಿಫಿಕೇಶನ್ ಆದಮೇಲೆ 1000 ಕೋರ್ಸ್ ಮಾಡ್ಕೊಳ್ಳಿ, 1000 ಡಿಸೈನ್ ಡಿಸೈನ್ ಆಗಿ ನೀವು ಏನಾದರೂ ಮಾಡ್ಕೊಳ್ಳಿ, ನಾವು ಅದಕ್ಕೆ ಯಾವುದಕ್ಕೂ ಬೇಡ ಅಂತ ಹೇಳಲ್ಲ. ಕಾರಣ ನೀವು ಕಲಿಸುವಂಥದ್ದು ನಿಮ್ಮ ಅದೊಂದು ಕರ್ತವ್ಯ. ನೀವು ಕೂಡ ಗುರುಗಳಾಗಿ ನಿಮ್ಮ ಶಿಷ್ಯಂದರಿಗೆ ಮಾರ್ಗದರ್ಶನ ಮಾಡಿ. ಈ ರೀತಿ ಇದೆ. ಒಬ್ಬರ ಇಬ್ಬರ ಹೋರಾಟ ಅಲ್ಲ ಇದು. OBC general merit ಕ್ಯಾಂಡಿಡೇಟ್ಗಳಿಗೆ age limit cross ಆಗ್ತಾ ಇದೆ. ಪಾಪ ಅವರು ವರ್ಷಾನುಗಟ್ಟಲೆ ಹಾಕಿದ ಪರಿಶ್ರಮ ವ್ಯರ್ಥ ಆಗಬಾರ್ದು. ಸೊ ದಯವಿಟ್ಟು ಈ ಹೋರಾಟಕ್ಕೆ ಎಲ್ಲರೂ ಬರೋದಕ್ಕೆ ಹೇಳಿ. ಪೊಲೀಸ್ ನೇಮಕಾತಿಗೆ ವಯೋಮಿತಿ ಸಡಿಲಿಕೆ ಕೊಡಬೇಕಾಗಿದೆ. ಸೊ ಅದನ್ನು ಕೂಡ ಒತ್ತಾಯ ಮಾಡಬೇಕು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆದು ಕೂಡ ಇದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆದಿದೆ, ಶಿಕ್ಷಕರ ನೇಮಕಾತಿ ಆಗುತ್ತಿತ್ತು. ತುಂಬಾ ಅಂದ್ರೆ ತುಂಬಾ ಇದೆ. ಆಲ್ರೆಡಿ ಈಗ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ತಂಡ ತುಂಬಾ ಎಲ್ಲ ಒಂದು ಆ ಕಡೆ ಕೂಡ ಹೋಗಿ ಮನವಿ ಮಾಡ್ಕೊಳ್ತಿದ್ದಾರೆ. ತರಬೇತಿ ಕೇಂದ್ರಗಳು, ಕೆಲವೊಂದಿಷ್ಟು ಗಣ್ಯ ವ್ಯಕ್ತಿಗಳು, ಲೈಕ್ ಈಗ ಆಲ್ರೆಡಿ ಚೇತನ ಅಹಿಂಸಾ ಆಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಆಗಿರ್ಬೋದು, ಈ ರೀತಿ ತುಂಬಾ ಪ್ರಮುಖ ವ್ಯಕ್ತಿಗಳಿಂದ ಕೂಡ ಈ ಒಂದು ಹೋರಾಟಕ್ಕೆ ಕರೆಯನ್ನು ಕೊಡಿಸ್ತಾ ಇದ್ದಾರೆ. ಆದಷ್ಟು ಸಾಧ್ಯವಾದಷ್ಟು ಬನ್ನಿ, ಇನ್ನೂ ಸಮಯ ಇದೆ. ಇವತ್ತಿನ 7ನೇ ತಾರೀಕು ನೀವು 10ನೇ ತಾರೀಕು ರಾತ್ರಿ ಹೊರಟರು ಕೂಡ 11ನೇ ತಾರೀಕು ಬೆಳಗ್ಗೆ ಫ್ರೀಡಂ ಪಾರ್ಕಿಗೆ ಬರ್ತೀರಾ. ಸೊ ದಯವಿಟ್ಟು ಹೋರಾಟವನ್ನು ಯಶಸ್ವಿಗೊಳಿಸೋಣ. ಒಂದು ಬಾರಿ ಆದರೂ ವಿದ್ಯಾರ್ಥಿಯ ಶಕ್ತಿ ಏನು ಅನ್ನೋದನ್ನ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ. ಪ್ರತಿ ಬಾರಿ ನಾವು ಹೋರಾಟ ಮಾಡ್ತೀವಿ, 1,000 ಜನ ಬರ್ತಾರೆ, 2,000 ಜನ ಬರ್ತಾರೆ ಅನ್ನೋದು ಆಗಬಾರ್ದು. 4-5 ಸಾವಿರ ಜನ ಆದರೂ ಅಲ್ಲಿ ಸೇರಿದ್ರೆ ಇಮ್ಮಿಡಿಯೇಟ್ ರಿಸಲ್ಟ್ ನಮ್ಗೆ ಸಿಗುತ್ತೆ. ಅಲ್ಲಿಗೆ ಸ್ಥಳೀಯ ಒಂದು ಪ್ರಮುಖ ಸಚಿವರು ಯಾರಾದರೂ ಭೇಟಿ ಕೊಡ್ತಾರೆ, ನಮ್ಮ ಮನವಿನ ಆಲಿಸ್ತಾರೆ. ದಯವಿಟ್ಟು ಬನ್ನಿ. ಬರೀ ನಾವು ನಮ್ಮ ನೋವುಗಳನ್ನ ಸೋಷಿಯಲ್ ಮೀಡಿಯಾ, ಟೆಲಿಗ್ರಾಮು, ಮೆಸೇಜಸ್ಗಳಲ್ಲಿ ಹೇಳ್ಕೊಂಡು ಕೂತ್ಕೊಳ್ತೀವಿ, ಅದು ತಪ್ಪಲ್ಲ ಪಾಪ. ಈಗ ಒಂದು ಕಮ್ಯುನಿಕೇಶನ್ ಬೇಕು, ಅದನ್ನ ಮಾಡ್ತೀವಿ. ಅದರ ಜೊತೆ ಈ ಒಂದು ಏನು ಹೋರಾಟ ಇದೆ, ಸೊ ಇಲ್ಲಿ ಭಾಗವಹಿಸಿ. ಯಾರಿಗೂ ಕೂಡ ಇಲ್ಲಿ ವೈಯಕ್ತಿಕ ಹಿತ ಸಾಧನೆ ಇದು ಎಲ್ಲವನ್ನ ಬಿಟ್ಟು ಬಿಡಿ. ಎಲ್ಲರಿಗಾಗಿ, ಪ್ರತಿಯೊಬ್ಬರಿಗಾಗಿ ನಡೀತಾ ಇರುವಂಥ ಹೋರಾಟ ಇದು. ನೇಮಕಾತಿ ಆರಂಭ ಆದರೆ ಎಷ್ಟೋ ಮನೆಗಳ ಮಕ್ಕಳ ಕನಸು ಈಡೇರುತ್ತೆ. ಇವತ್ತು ತಂದೆ ತಾಯಿಗಳಿಗೆ ವಯಸ್ಸಾಗ್ತಾ ಇದ್ದಂತೆ ಮಕ್ಕಳ ಜವಾಬ್ದಾರಿ ಹೆಚ್ಚಾಗುತ್ತೆ. ಆ ಜವಾಬ್ದಾರಿಯ ಹೊರೆಯನ್ನು ನಿಭಾಯಿಸೋದಕ್ಕೆ ಒಂದು ಹುದ್ದೆ ಅನ್ನೋದು ಬೇಕಿರುತ್ತೆ. ಮೊನ್ನೆಯಷ್ಟೇ ಧಾರವಾಡದಲ್ಲಿ ಒಬ್ಬ ಅಭ್ಯರ್ಥಿ ಹೃದಯಾಘಾತದಿಂದ ನಿಧನರಾಗಿದ್ದಂಥದ್ದು ಕೇಳಿದ್ದೀವಿ. ಈ ರೀತಿ ಹಲವಾರು ಕಡೆ ಆಗ್ತಾ ಇದೆ. ಯಾಕಂತಂದ್ರೆ ಈ 22-23 ವರ್ಷ ಆದ್ಮೇಲೆ ತುಂಬಾ ಒತ್ತಡ ಶುರುವಾಗುತ್ತೆ. ಒಬ್ಬ ಯುವಕನ ಪರಿಸ್ಥಿತಿ ಹೆಂಗಿರುತ್ತೆ, ಬದುಕುವ ಒಂದು ಜೀವನದ ವ್ಯವಸ್ಥೆ ಹೆಂಗಿರುತ್ತೆ ಅಂತಂದ್ರೆ, ಸಮಾಜದಲ್ಲಿ ಎಲ್ಲೇ ಹೋದ್ರೂ ಕೂಡ ಅವಮಾನಗಳು, ಅಪಮಾನಗಳು, ನಿಂದನೆಗಳು ಎಲ್ಲ ಕಡೆ ಇರುತ್ತೆ. ಸೊ ಅದ್ರ ಜೊತೆ ಫಿನಾನ್ಷಿಯಲಿ ಕೂಡ ತುಂಬಾ ಕಷ್ಟ ಇದೆ. ಇವತ್ತು ಪ್ರತಿಯೊಂದನ್ನು ಕೂಡ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಸಾಕಾದಷ್ಟು ಹಣ ನಮ್ಗೆ ಬೇಕಾಗುತ್ತೆ. ಸೊ ಕೆಲವರು ಕೇಳ್ತಾರೆ ಸರ್ಕಾರಿ ನೌಕರಿನ ಅಂತಿಮ, ಬಟ್ ಅಂತಿಮ ಅಲ್ಲ. ನಾವು ಆ ಫೀಲ್ಡಿಗೆ ಬಂದ್ಬಿಟ್ಟಿದೀವಿ ಅಂದಮೇಲೆ ಏನು ಮಾಡಂಗಿಲ್ಲ, ಅದನ್ನ ಮುಗಿಸ್ಕೊಂಡು ಹೋಗ್ಬೇಕು. ಅಟ್ಲೀಸ್ಟ್ ಒಂದು ಪ್ರಯತ್ನವನ್ನಾದ್ರೂ ಮಾಡಬೇಕು. ಆ ಪ್ರಯತ್ನಕ್ಕೆ ಸೋಲಾದ್ರೆ ಬಿಡಿ, ಬೇರೆ ಏನೋ ದಾರಿ ನೋಡ್ಕೋಣ, ಬೇರೆ ದಾರಿಗಳು ಸಾವಿರ ಸಿಗುತ್ತೆ. ಬಟ್ ಆ ಫೀಲ್ಡಿಗೆ ಕೊಟ್ಟಿದ್ದೀವಿ ಎಂಟ್ರಿ ಅಂದಮೇಲೆ ಒಂದು at least do or die. ಅದಕ್ಕೆ ದಯವಿಟ್ಟು ಈ ಒಂದು ನೇಮಕಾತಿ ಪ್ರಾರಂಭ ಮಾಡಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥ ಹೋರಾಟಕ್ಕೆ ಎಲ್ಲರೂ ಕೂಡ ಬನ್ನಿ. ಅಟ್ಲೀಸ್ಟ್ 44-45 ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ಇದರಲ್ಲಿ ಒಂದು 1,000 ಜನ ನನ್ನ ಚಾನಲ್ ಕಡೆಯಿಂದ 1,000 ಬೇಡ, ಒಂದು 500 ಜನ ಆದರೂ ಹೋರಾಟಕ್ಕೆ ಬಂದರೆ ಖಂಡಿತವಾಗಿ ನಾನೊಂದು ಈ ಚಾನಲ್ ಮಾಡಿದ್ದಕ್ಕೂ, ನಾನು ನಿಮಗೆ ಅಟ್ಲೀಸ್ಟ್ ಒಂದಿಷ್ಟು ವೀಡಿಯೋಸ್ಗಳನ್ನ ಮಾಡಿ ಹಾಕಿದ್ದಕ್ಕೂ ಸಾರ್ಥಕ ಆಗುತ್ತೆ. ನನಗೆ ಅದು ಬಿಟ್ಟು ಬೇರೆ ಯಾವ ಎಕ್ಸ್ಪೆಕ್ಟೇಷನ್ ಕೂಡ ಇಲ್ಲ. ನನಗೆ ಆಗಬೇಕಾಗಿರುವಂಥದ್ದು ಒಂದು ಬದಲಾವಣೆ, ಆ ಬದಲಾವಣೆಗೆ ಒಂದು ವೇದಿಕೆ ಅಷ್ಟೇ. ಸೊ ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಧನ್ಯವಾದಗಳು.